ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪುನೀತಾ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಚಳಿಗಾಲದಲ್ಲಿ ಅಮ್ಮನ ಮನೆಗೆ ಒಂದಿನದ ಮಟ್ಟಿಗೆ ಹೋಗಿ ಬಂದೆ. ನೋಡಿ, ಅಮ್ಮ ನನಗೋಸ್ಕರ ಅಕ್ಕಿ ರೊಟ್ಟಿ, ಗೆಣಸು ಪಲ್ಯ ಎಲ್ಲ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಮ್ಮೂರಲ್ಲಂತೂ ಚಳಿ ಜಾಸ್ತಿ ಇರುತ್ತೆ, ಮಳೆನೂ ಜಾಸ್ತಿ ಇರುತ್ತೆ. ಜಾಸ್ತಿ ನಾವು ರೊಟ್ಟಿನೇ ತಿಂಡಿಗೆ ಜಾಸ್ತಿ ಯೂಸ್ ಮಾಡ್ತೀವಿ. ಇಲ್ಲ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂದರೆ, ಟೈಮ್ ಇಲ್ಲ ಅಂದರೆ ಸಂಜೆನಾದರೂ ಒಂದು ನಾಲ್ಕು ಗಂಟೆ ಟೈಮ್ಗಾದರೂ ರೊಟ್ಟಿ ಬೇಕೇ ಬೇಕು ನಮಗೆ. ರೊಟ್ಟಿ ಜಾಸ್ತಿ ಮಾಡ್ತೀವಿ ನಾವು. ಚಿ ನಾವು ಚಿಕ್ಕದ್ರಿಂದಾಗಿಂದನೂ ನಮ್ಮ ತಾತ ಅವ್ರಿಗೆಲ್ಲ ಅಂತೂ ಡೈಲಿ ಬೇಕಿತ್ತು. ನಮ್ಮ ಅಪ್ಪಂಗೂ ಹೆವಿಯಾಗಿ ರೊಟ್ಟಿನೇ ಜಾಸ್ತಿ ಊಟ ಮಾಡ್ತಾರೆ, ತಿನ್ನೋದೆಲ್ಲ ಅವರು. ಮದ್ ಬೆಳಗ್ಗೆಗೆ ರೊಟ್ಟಿನೇ ಅವ್ರಿಗೆ ಇಷ್ಟ. ಮತ್ತು ಅವರು ಎತ್ತುಗಳಿದ್ವು ಆವಾಗ ನಮ್ಮ ಮನೇಲಿ, ಎಲ್ಲ ಆರು ಕಟ್ಟೋದೆಲ್ಲ ನಮ್ಮ ಅಪ್ಪನೇ ಆಗಿರೋದ್ರಿಂದ ರೊಟ್ಟಿನ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಿದ್ರು. ಗದ್ದೆಗೆ ತೊಗೊಂಡೋದ್ರೂ ಅದು ಮೆತ್ತಗಾಗಬಾರ್ದು ನೋಡಿ, ಕೈಯಲ್ಲೇ ಹಿಂಗೆ ಮೆಷಿನ್ ರೊಟ್ಟಿಗಿಂತ ಕೈಯಲ್ಲೇ ಮಾಡೋದು ತುಂಬ ಟೇಸ್ಟಾಗಿರುತ್ತೆ. ಕೈಯಲ್ಲಿ ಮಾಡಿ ಹಿಂಗೆ ಒಲೇಲಿ ಬೇಯಿಸ್ಬಿಟ್ರಂತೂ ಸಖತ್ತಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ನನಗೋಸ್ಕರ ನಮ್ಮಮ್ಮ ನನ್ನ ಕೈ ರೊಟ್ಟಿ ಇಷ್ಟ ಅಂತ ನನಗೋಸ್ಕರ ಕೈ ರೊಟ್ಟಿನ ತಟ್ಕೊಡ್ತಾ ಇದ್ದಾರೆ. ತುಂಬ ಚ ಈಗ ನೋಡಿ, ನಾವು ಆಯಿಲ್ ಏನೂ ಹಾಕಲ್ಲ ರೊಟ್ಟಿಗೆ. ಎಷ್ಟು ಅಕ್ಕಿ ಪುಡಿ ಹಾಕ್ತೀವಿ ಅದ್ರ ಸಮ ಅನ್ನ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಕೈಯಲ್ಲಿ ನಾದ್ಬಿಟ್ಟು ಈ ಥರ ರೊಟ್ಟಿ ಮಾಡ್ತೀವಿ. ಫುಲ್ ರೌಂಡಕ್ಕೆ ಕೈಯಲ್ಲೇ ನೀಟಾಗಿ ತಟ್ತಾ ಇದ್ದಾರೆ ನಮ್ಮಮ್ಮ. ಈಗ ಬೇಯಿಸೋದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೇಯಿಸ್ತಾರೆ ಅಂದರೆ ಅದಂತೂ ನಾವು ಸಿಟೀಲಿ ಅದು ಎಷ್ಟು ಸಾವಿರ ರೂಪಾಯಿನ ಗ್ಯಾಸ್ ಇಟ್ಕೊಂಡಿದ್ರು, ಸ್ಟವ್ ಇಟ್ಕೊಂಡಿದ್ರು ಅದು ಎಷ್ಟೇ ಆ ಲೆವೆಲ್ಗೆ ನಾವು ಬೇಯ್ಸೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ನ್ಯಾಚುರಲ್ ಅಂದರೆ ನ್ಯಾಚುರಲ್ ನಿಜವಾಗ್ಲೂ. ಯಾಕೆ ಊರೆಲ್ಲ ಬಿಟ್ಬಿಟ್ಟು ನಾವು ಇಲ್ಲಿ ಬಂದ್ಬಿಟ್ವಿ ಅನಿಸುತ್ತೆ ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಳುವಾಗ ನಿಜವಾಗ್ಲೂ. ಆವಾಗ ಒಂದು ಏಜಲ್ಲಿ ನಾವೇನೋ ಸಂಪಾದನೆ ಮಾಡಬೇಕು, ನಾವೇನೋ ದುಡಿಬೇಕು, ನಾವೇನೋ ಮಾಡಬೇಕು ಅಂತನೋ, ಅಥವಾ ಸಿಟಿ ಚೆನ್ನಾಗಿದೆ, ಇಲ್ಲಿನ ಮಾಲ್ಗಳು ಎಲ್ಲ ಅದಕ್ಕೂ ಎಲ್ಲನಕ್ಕೂ ಮನಸ್ಸೋತು ಬಂದ್ಬಿಟ್ವು ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತೀವಿ ನೋಡಿ. ಬೆಂಕೀಲಿ ಹೆಂಗೆ ಬೇಯಿಸ್ತಾ ಇದೆ, ಎಷ್ಟು ಬೆಂಕಿ ಇದೆ, ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ನಮ್ಮಮ್ಮ ಸುಡ್ತಾ ಇದ್ದಾರೆ ರೊಟ್ಟಿನ. ಯಾವಾಗಲೂ ಅವ್ರು ಅಲ್ಲೇ ಕುತ್ಕೊಂಡು ರೊಟ್ಟಿ ಮಾಡೋದು. ನಾನು ಕೈಯಲ್ಲಿ ರೊಟ್ಟಿ ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ಇಷ್ಟು ಚೆನ್ನಾಗಿ ಬರಲ್ಲ. ಯಾವಾಗಲೂ ಅಮ್ಮ ಮಾಡಿದ್ದು ಅಮ್ಮ ಮಾಡಿದ್ದೆ, ಅದಕ್ಕೆ ಆ ಟೇಸ್ಟೇ ಬೇರೆ. ನೋಡಿ, ಈ ಕೆಂಡದಲ್ಲಿ ಸೌದೆಗೆ ಒತ್ತು ಕೊಟ್ಬಿಟ್ಟು ಹಂಗೆ ನೀಟಾಗಿ ನಿಲ್ಸಿದ್ದಾರೆ ರೊಟ್ಟಿನ, ಹಂಗೆ ನಿಂತ್ಕೊಂಡಿದೆ. ಊದ್ ಊದುತ್ತೆ ಅದು ನೀಟಾಗಿ ಊದಿ ಏನು ಚೆನ್ನಾಗಿ ಬರುತ್ತೆ ಅಂದರೆ ಸಖತ್ತು. ನಿಜವಾಗ್ಲೂ ಎರಡು ರೊಟ್ಟಿ ಹೊಟ್ಟೆ ತುಂಬ ತಿಂದ್ಬಿಟ್ಟೆ. ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗಂತೂ ಫೇವ್ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ಅಂದರೆ ಇನ್ನೇನು ತಿಂಡಿ ಮಾಡಲ್ಲ ನಮ್ಮಮ್ಮ. ಎರಡು ರೊಟ್ಟಿ ಇಲ್ಲ ಮೂರು ರೊಟ್ಟಿ ಮಾಡಿಟ್ಬಿಟ್ಟು ಆರಾಮಾಗಿರ್ತಾರೆ. ಇನ್ನೇನು ಹೊಸ್ದಾಗಿ ಏನೋ ಅಡುಗೆ ಮಾಡಬೇಕು, ಹೊಸ ಅಡುಗೆ ಅಂತ. ನೋಡಿ, ರೊಟ್ಟಿ ಊದ್ಕೊಂಡಿದೆ ಹೆಂಗಿದೆ. ಹಾಗೆ ನನ್ನ ಮಗಳು ನೋಡಿ ಎಷ್ಟು ಖುಷಿ ಖುಷಿಯಾಗಿದ್ದಾಳೆ ಅಂತ, ಫುಲ್ಲು ಖುಷಿ, ಫುಲ್ ಕೆಲಸನೋ ಕೆಲಸ ಅಜ್ಜಿ ಮನೇಲಿ ಅವಳಿಗೆ. ಏನು ಕಾಫಿ ಒಣಗಿಸಿದ್ದೆ ಒಣಗಿಸಿದ್ದು, ಕಾಫಿ ಫುಲ್. ನಾವು ಬೇಳೆ ಎಲ್ಲ ಮಾಡಿಸಿಲ್ಲ ಈ ಸರಿ ಫ್ರೆಂಡ್ಸ್. ಏಕೆಂದರೆ ಅಪ್ಪ ಅಮ್ಮಂಗೆ ಇಬ್ಬರಿಗೂ ಸ್ವಲ್ಪ ಏಜ್ ಆಗಿದೆ, ಏನು ಮಾಡೋಕ್ಕೂ ಆಗಲ್ಲ, ಜನಗಳು ಸಿಗಲ್ಲ, ಏನೂ ಇಲ್ಲ. ಊರಲ್ಲೆಲ್ಲ ಜನಗಳೇ ಸಿಗ್ತಾ ಇಲ್ಲ ಇವಾಗ ಕೆಲಸಕ್ಕೆ. ಹಂಗಾಗಿ ಏನು ಮಾಡಿದ್ದಾರೆ, ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಲಾಸ್ಟ್ಗೆ ಕೊಟ್ಟಿದ್ದಾರೆ.
ಅದೇನು ಜಾಸ್ತಿ ಇದು ಮಾಡೋಕ್ಕೆ ಹೋಗಿಲ್ಲ, ರಿಸ್ಕ್ ಸ್ವಲ್ಪ ಕಡಿಮೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಹಂಗೆ ಸುಮ್ಮನೆ ಮನೆ ಸುತ್ತ ಒಂದು ಸುತ್ತ ಬಂದೆ. ಒಂದೇ ದಿನಕ್ಕೆ ಹೋಗಿದ್ದರಿಂದ ಟೈಮ್ ನಮಗೂ ಇರಲಿಲ್ಲ. ಹಂಗಾಗಿ ಇಷ್ಟೇ ಈ ಕಾಫಿ ಇಷ್ಟೇ ಇರೋದು ಇವಾಗ. ಇನ್ನೆಲ್ಲ ಕಾಂಟ್ರಾಕ್ಟ್ ಕೊಟ್ಟು ಅವರೇ ಕುಯ್ಕೊಂಡು ಹೋಗ್ತಾರೆ, ಅವರೇ ಕುಯ್ಕೊಂಡು ಅವ್ರದ್ದೇ ಜನ ಅವರೇ ಕುಯ್ಕೊಂಡು ಹೋಗ್ತಾರೆ. ಅದಕ್ಕೇನು ನಮ್ಮ ನಮ್ಮದೇನು ಇದಿಲ್ಲ, ನಾವು ಇಷ್ಟಕ್ಕೇನು ಮಾತಾಡಿರ್ತೀವಿ ಅಷ್ಟು ಅಮೌಂಟ್ ಅವ್ರು ಕೊಟ್ಬಿಡ್ತಾರೆ. ನೋಡಿ, ಇದು ನಮ್ಮ ಅಪ್ಪಾಜಿ ಕಚಡ ಹೊಡೆಯೋ ಮಿಷಿನ್. ಇದರಲ್ಲಿ ಇಲ್ಲೊಂದು ವೈರ್ ಇರುತ್ತೆ, ಅದರಲ್ಲೇ ಕಚಡ ಹೊಡೆಯೋದು ಜಾಸ್ತಿ. ಇದು ದೊಡ್ಡ ದೊಡ್ಡ ಕಚಡ ಹೊಡಿಯೋಕ್ಕೆ ಇದನ್ನು ಯೂಸ್ ಮಾಡೋದಂತ ನಮ್ಮಮ್ಮ ಹಂಗಂದರು. ನಾನು ಹೊಡೆಯೋದು ನೋಡಿದ್ದೀನಿ, ನಾನೇ ಹೊಡೆದಿಲ್ಲ. ಕೆಲವ್ರು ಲೇಡೀಸು ಹೊಡಿತಾರೆ, ಬಟ್ ನಾನು ಹೊಡೆದಿಲ್ಲ. ನಾನು ದಬ್ಬೆಲೆಲ್ಲ ಹೊಡೆದಿದ್ದೀನಿ ಆವಾಗ ಮದ್ವೆಗೆ ಮುಂಚೆ, ಇತ್ತೀಚೆಗೇನು ಹೊಡೆದಿಲ್ಲ. ನೋಡಿ ಹೆಂಗಿದೆ, ಚೆನ್ನಾಗಿದೆ ಇದು. ಇದೆಲ್ಲ ಇವಾಗಂತೂ ಬೇಜಾನ್ ಮಷಿನ್ಸ್ ಬಂದಿದ್ದಾವೆ. ಆವಾಗೆಲ್ಲ ನಮ್ಮ ಅಪ್ಪಾಜಿಯವರು ಬರೀ ಕೈಯಲ್ಲೇ ಕೆಲಸ ಮಾಡಬೇಕಿತ್ತು, ಎತ್ತುಗಳು ಗುದ್ಲಿ ಹಂಗೆ. ಇವಾಗ ನೋಡಿ, ಇದು ಏನೋ ಕೃಷಿ ಇಲಾಖೆಯಲ್ಲಿ ತಂದಿದ್ದಂತೆ ಸಬ್ಸಿಡಿಲಿ, ಎಂಥದ್ದು ಔಷಧಿ ಹೊಡೆಯೋ ಮಿಷಿನ್ ಇದು. ನೋಡಿ, ಇದಕ್ಕೆ ಇನ್ಲೆಟು ಔಟ್ಲೆಟು ಇನ್ನೊಂದು ಗೇಜ್ ಬೇರೆ ಕೊಟ್ಟವ್ರು ನೋಡಿ ಇಲ್ಲಿ. ಏನು ಪ್ರೆಷರ್ ಗೇಜ ಏನೋ ಗೊತ್ತಿಲ್ಲ ನನಗೆ. ಇದನ್ನೆಲ್ಲ ನಮ್ಮ ಕಂಪ್ನಿಲಿ ನೋಡಿದಾಗ ಏನೇನಿದೆ ಮಷೀನಲ್ಲಿ ಏನು. ಇವತ್ತು ನಮ್ಮ ಮನೇಲೇ ಇದೆ ಆ ಮಿಷಿನ್ನು, ಅದು ನಾನೇ ನೋಡಿಲ್ಲ. ಈ ಸರಿ ಹೋದಾಗ ನೋಡಿದೆ. ಈ ಹೊಸ್ದಾಗಿ ತಂದಿರೋದು ಇದು. ಕೃಷಿ ಇಲಾಖೆಲಿ ಇಪ್ಪತ್ತೆರಡು ಸಾವಿರನೇ ಏನೋ ಆಯಿತು ಸಬ್ಸಿಡಿಲಿ ಅಂತ ಅಂದರು ನಮ್ಮಮ್ಮ. ಇದಂತೂ ನಮ್ಮ ಅಮ್ಮಂಗೆ ಅಪ್ಪಾಜಿಗೂ ಇಬ್ಬರಿಗೆ ಎತ್ತಕ್ಕೆ ಆಗಲ್ಲ, ಊರಲ್ಲಿ ಜನ ಬೇರೆ ಸಿಗಲ್ಲ ಕೆಲಸಕ್ಕೆ, ಸಖತ್ತು ಕಷ್ಟ. ನಮ್ಮ ಅಪ್ಪಾಜಿಗೆ ಒಂದು ಸೆವೆಂಟಿ ಇಯರು, ನಮ್ಮ ಅಮ್ಮಂಗೆ ಸಿಕ್ಸ್ಟಿ ಇಯರ್ ಆಗಿದೆ. ಹಂಗಾಗಿ ಕಷ್ಟ ಅವ್ರಿಗೂ. ಅದಕ್ಕೋಸ್ಕರನೇ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿರೋದು ಕಾಫಿನ. ನೋಡಿ, ಇದು petrol tank, two litre petrol ಹಿಡಿಯುತ್ತಂತೆ. ನಮ್ಮಮ್ಮಲ್ಲಿ ತೋರಿಸಿದ್ರಲ್ಲ, ಅಲ್ಲೊಂದು ಆಯಿಲ್ ಹಾಕಬೇಕಂತೆ. ಆಯಿಲ್ ಹಾಕಿ ಬೆಲ್ಟ್ ಎಲ್ಲ ಇದೆ ನೋಡಿ ಇದಕ್ಕೆ. ಬೆಲ್ಟಲ್ಲಿ ಒಂಥರ ರೊಟೇಷನಲ್ಲಿ ಇದಾಗುತ್ತೆ ಅನ್ಸುತ್ತೆ. ಇದು ನೋಡಿಲ್ಲ ನಾನು ಫಂಕ್ಷನಲ್ಲಿ ಹೆಂಗಾಗತ್ತೆ ಅಂತ, ಯಾವ ಥರ ಇದನ್ನ ಯೂಸ್ ಮಾಡ್ತಾರೆ ಅಂತ ನೋಡಿಲ್ಲ. ಅಪ್ಪಾಜಿ ಇದ್ದಿದ್ರೆ ತೋರಿಸೋರು, ಅಪ್ಪಾಜಿ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದರು. ಹಂಗಾಗಿ ನಾನು ಹೋಗಿದ್ದು ಒಂದೇ ದಿನಕ್ಕಲ್ವ, ನೋಡಿ ಇಷ್ಟು ಉದ್ದಕ್ಕಿದೆ. ಒಬ್ಬರೇ ಅಂತೂ ಹ್ಯಾಂಡ್ಲ್ ಮಾಡೋಕ್ಕೆ ಆಗಲ್ಲ. ನನಗೂ ಏನು ತೆಗಿಯೋಕ್ಕಾಗಲಿಲ್ಲ, ಈ ಕಡೆ ಎಳ್ಕೊಳ್ಳೋಣ ಅಂದರೂ ಎಳ್ಕೊಳ್ಳೋಕ್ಕಾಗಲಿಲ್ಲ. ಸುಮ್ಮನೆ ಮುಟ್ಟಿ ನೋಡಿದೆ ಅಷ್ಟೇ. ಸುಮ್ಮನೆ ನಿಮ್ಗೆ ತೋರ್ಸೋಣ, ವೀಡಿಯೋ ಮಾಡ್ತಿದ್ನಲ್ಲ ತೋರ್ಸೋಣ ನೋಡಿ. ಅದ್ರದ್ದು ಪೈಪು ಅಂದರೆ ಒಂದು ಕಡೆ ಮೆಷಿನ್ ಇಟ್ಬಿಟ್ಟು ನಾವು ಇಡೀ ಒಂದು ತೋಟದಲ್ಲಿ ಒಂದು ಪಟ್ಟೆಗೆ ಫುಲ್ ಹೊಡೆದ್ಬಿಡ್ಬೋದು. ಇದು ಗೆಣಸು ನಮ್ಮ ಅಮ್ಮ ಆಗ್ದಿಟ್ಟಿರೋದು ನನಗೋಸ್ಕರ. ಗೆಣಸು ಪಲ್ಯ ಬೆಳಗ್ಗೆ ತೋ ತೋರಿಸಿದ್ನಲ್ಲ ನಿಮಗೆ, ಅದು ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಮನೆ ಹತ್ರನೇ ಸಪೋಟ ಗಿಡ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಇದು ರಾಮಫಲ. ರಾಮಫಲ ಅಂದರೆ ನಾವು ಸೀತಾಫಲ ಎಲ್ಲ ತಿಂತೀವಲ್ಲ ಆ ಥರ ಇದು ರಾಮಫಲ. ಇದು ಸೀತಾಫಲ ಫುಲ್ ಗ್ರೀನ್ ಇರುತ್ತೆ, ಇದು ಸ್ವಲ್ಪ ರೆಡ್ಡಿಶ್ ಆಗಿರುತ್ತೆ. ಇದು ಟೇಸ್ಟಿಯಾಗಿ ಸಖತ್ ಚೆನ್ನಾಗಿರುತ್ತೆ.
ಇದು ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಮನೆ ಹತ್ರನೇ ಹಾಕ್ಕೊಂಡಿದ್ದಾರೆ. ತೋಟಕ್ಕೆಲ್ಲೂ ಹೋಗೋಕ್ಕಾಗಲಿಲ್ಲ ನನಗೆ, ತೋಟ ಗದ್ದೆಗೆ ಎಲ್ಲೂ ಹೋಗಲಿಲ್ಲ. ನನ್ನ ಮನೆ ಹತ್ರನೇ ಏನಿತ್ತು ಅದನ್ನೇ ವೀಡಿಯೋ ಮಾಡಿಕೊಂಡೆ. ಸುಮ್ಮನೆ ಅಮ್ಮನ ಜೊತೆ ಮಾತಾಡ್ತಾ ಮಾತಾಡ್ತಾ ನೋಡಿ, ಇದಂತೂ ಹೂವು ಸಿಕ್ಕಾಬಟ್ಟೆ ಆಗ್ಬಿಟ್ಟಿದೆ. ಇದು ಕನಕಾಂಬ್ರ ಗಿಡ ಸಖತ್ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಕನಕಾಂಬ್ರ ಗಿಡ ಸಖತ್ ಚೆನ್ನಾಗಿರುತ್ತೆ ಅದು ಫುಲ್ಲು ಹೂವು ಬಿಟ್ಟರೆ. ನೋಡಿ ಇದೆಲ್ಲ ದಾಸವಾಳ ಗಿಡ, ಮತ್ತು ಮಲ್ಲಿಗೆ ಗಿಡ, ಕನಕಾಂಬ್ರ ಫುಲ್. ದಾಸವಾಳ ಅಂತೂ ಒಂದು ಐದರಿಂದ ಹತ್ತು ಇದಿದೆ. ಇದು ಶೋ ಗಿಡನೂ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಮತ್ತು ರೋಸ್ ಗಿಡನೂ ಒಂದು ಮೂರು ನಾಲ್ಕಿದೆ. ಇದು ನೋಡಿ ಪಬ್ಲಿಕ್ನಲ್ಲಿ ಇದು ಏನು ಎಲ್ಲರ ಮನೇಲೂ ಹಾಕ್ಸ್ಬೇಕು ಅಂತ ಏನೋ ರೂಲ್ಸ್ ಬಂತು ಅಂತ ಹಾಕ್ಸಿದ್ದಾರೆ. ಬರೀ ಹೂವಿನ ಗಿಡಕ್ಕಷ್ಟೇ ಯೂಸ್ ಮಾಡ್ತೀವಿ. ಮತ್ತು ರೋ ಇದು ನೋಡಿ, ಇದು ತೆಂಗಿನ ಮರ ಪಕ್ಕದಲ್ಲೇ ಇದೆ, ಮನೆ ಪಕ್ಕದಲ್ಲೇ ಮಾಡ್ಕೊಂಬಿಟ್ಟಿದ್ದಾರೆ. ನೋಡಿ ಇಲ್ಲಿ ರೋಸ್ ತೋರಿಸ್ತೀನಿ ನೋಡಿ. ಇದೊಂದು ಕಲರು ತುಂಬ ಚೆನ್ನ ಚೆನ್ನಾಗಿರೋ ಕಲರ್ ಇದೆ. ನಮ್ಮಮ್ಮ ಆಗಂತೂ ನಾವು ಚಿಕ್ಕವರಾಗಿದ್ದಾಗಂತೂ ಸಖತ್ ಹೂ ಕ್ರೇಜ್ ನಮ್ಮಮ್ಮಂಗೆ. ತುಂಬ ಗಿಡಗಳು, ಇನ್ನೂ ತುಂಬ ಗಿಡಗಳಿತ್ತು, ಇವಾಗ ಮಾಡೋಕ್ಕಾಗಲ್ಲ. ಸೊ ಎಷ್ಟಾಗಿದೆ ಅಷ್ಟು ನೋಡಿ. ದಾಸವಾಳನೂ ಇದೆ, ಎಲ್ಲ ಒಂದು ಸುಮಾರು ಒಂದು ಏಳೆಂಟು ಕಲರ್ ದಾಸವಾಳನೂ ಇದೆ. ತಗೊಂಡು ಹೋಗು ಅಂತಾರೆ. ನಾನು ಪಾಟ್ ತೊಗೊಬಂದು ಇಲ್ಲಿ ಟೆರೆಸಲ್ಲಿ ಇಡೋಕ್ಕಾಗಲ್ಲ, ಟೆರೆಸ್ ಹಾಳಾಗತ್ತೆ ಅಂತ ತಂದಿಲ್ಲ. ಇದು ನೋಡಿ ಫ್ರೆಂಡ್ಸ್, ಬೈನೆ ಮರ. ಬೈನೆ ಮರ ಅಂದರೆ ಬೈನೆ ಸೇಂದಿ, ಇದಕ್ಕೆ ಸೇಂದಿ ಕಟ್ತಾರೆ. ಸೇಂದಿ ಕಟ್ಟಿದ್ರೆ ಸೇಂದಿ ಬರುತ್ತೆ ಇದರಲ್ಲಿ, ಮರಕ್ಕೆ ಕಟ್ಟಿದ್ರೆ. ಇದನ್ನು ಮರದ ಮೇಲೆ ಕುಡಿಬೇಕಂತೆ ಫ್ರೆಂಡ್ಸ್. ಸೇಂದಿನ ಕೆಳಗೆ ಇಳಿಸಿದ್ರೆ ಅದು ಹುಳಿ ಆಗ್ಬಿಡುತ್ತಂತೆ. ಮರದ ಮೇಲೆ ಕುಡಿದ್ರೆ ಕುಡಿದ್ರೆ ತುಂಬ ಒಳ್ಳೇದಂತೆ. ನೋಡಿ ಮರ ಕಟ್ಟಾಗಿದೆ, ನಮ್ಮಮ್ಮ ಕಟ್ ಮಾಡ್ಬಿಟ್ಟು ತಿಂದಿರೋದು ಅದನ್ನ. ತುಂಬ ತಂಪು ಇದು. ಕಟ್ ಮಾಡ್ಬಿಟ್ಟು ತಿಂದ್ರೂ ಆ ಮರದಲ್ಲಿ ಮತ್ತೆ ಚಿಗುರು ಬಂದಿದೆ. ಇದು ಮರ ನಾನು ಬೈನೆ ಮರ ಕೇಳಿದ್ದೆ, ಬಟ್ ನಾನು ನೋಡಿರಲಿಲ್ಲ. ಮನೆ ಹತ್ರನೇ ಇತ್ತಲ್ಲ, ನಿಮಗೂ ತೋರಿಸೋಣ ಅಂತ ಒಂದು ವೀಡಿಯೋ ತಗೊಂಡೆ. ಇದು ನೋಡಿ ಫ್ರೆಂಡ್ಸ್, ಇದು ಬಟರ್ ಫ್ರೂಟು. ಬಟರ್ ಫ್ರೂಟ್ ಆಗಿಲ್ಲ ಇವಾಗ. ಪಕ್ಕದಲ್ಲೇ ಅನಾನಸ್ ಇತ್ತು, ಅದನ್ನು ಒಂದು ಮೂರ್ನಾಲ್ಕು ಅನಾನಸ್ ಆಗಿದೆ ಈ ಸರಿ. ಅದನ್ನು ಹಿಡ್ಕೊಂಡೆ. ನೋಡಿ ಹೆಂಗಿದೆ, ಚೆನ್ನಾಗಿದೆ. ವಾ, ಅದರಲ್ಲೂ ನಾನು ಡೇ ಟೈಮಲ್ಲಿ ವಿಡಿಯೋ ಮಾಡಿದ್ದಿದೆ ಫಸ್ಟು ಅಂದ್ಕೊಳ್ಳಿ. ಏಕೆಂದರೆ ನಾನು ಹೋಗೋದು ನೈಟು ಬರೋದು ನೈಟು. ನೋಡಿ ಇದು ಏಲಕ್ಕಿ, ಏಲಕ್ಕಿ ಇನ್ನೂ ಹಣ್ಣಾಗಿಲ್ಲ, ಏಲಕ್ಕಿ ಗಿಡ ಇದು. ಹಣ್ಣಾಗಿದ್ನೆಲ್ಲ ನಮ್ಮಮ್ಮ ಕಿತ್ತಿಟ್ಬಿಟ್ಟಿದ್ದಾರೆ. ಇದು ಇದ್ದಿದೆ ಒಂದು ನಾಲ್ಕೈದು ಅಷ್ಟೇ, ಇರೋದನ್ನೇ ತೋರಿಸಿದ್ದೀನಿ ನಿಮಗೆ. ಹೆಂಗಿದೆ ಏಲಕ್ಕಿ ಗಿಡ. ಏಲಕ್ಕಿ ಗಿಡ ಇದು ಮನೆ ಪಕ್ಕದಲ್ಲೇ ಹಾಕ್ಕೊಂಡಿದ್ದಾರೆ. ಮನೆಗಾಗುವಷ್ಟಂತೂ ಆಗುತ್ತೆ, ಯಾವಾಗಲೂ ನೀರಿರಬೇಕು ಏಲಕ್ಕಿಗೆ. ಅನಾನಸ್ಸು ನೋಡಿ, ಅನಾನಸ್ಸು ಇದೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಏಲಕ್ಕಿ ಪಕ್ಕದಲ್ಲಿ ಮೂರ್ನಾಲ್ಕು ಅನಾನಸ್ಸು ಆಗಿದೆ ಈ ಸರಿ, ಚೆನ್ನಾಗಾಗಿದೆ. ನಿಜವಾಗ್ಲೂ ಅದನ್ನೆಲ್ಲ ನೋಡ್ಬಿಟ್ಟು ಒಂದು ಕ್ಷಣ ನನ್ಗೆ ಅನ್ಸಿದ್ದು ಏನಂದರೆ, ಅಯ್ಯೋ ಯಾಕೆ ಸಿಟಿಗೆ ಹೋದ್ವಿ ಅಂತ ಅನ್ಸಿದ್ದು ನಿಜ. ಆದರೆ ಇಲ್ಲೂ ಒಂದು ಲೈಫ್ ಕೊಟ್ಟಿದೆ ಸಿಟಿನೂ ನಮಗೆ, ಇಲ್ಲ ಅಂತಿಲ್ಲ.
ಇಲ್ಲೂ ನಾವೇನೋ ಏನೋ ಮಾಡಬೇಕು ಅಂದ್ಕೊಂಡಿದ್ವಿ, ಅದನ್ನು ಸಾಧಿಸಿದ್ದೀವಿ. ನೋಡಿ, ಏಲಕ್ಕಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹಂಗೆ ಗಿಡದ ಜೊತೆಗೇನೆ ತೋರಿಸ್ತಾ ಇದ್ದೀನಿ. ಸೊ ಅದು ಫುಲ್ ಇನ್ನೂ ಒಂಚೂರು ಹಣ್ಣಾಗಬೇಕದು. ಹಣ್ಣಾದಮೇಲೆ ಕಿತ್ಬಿಟ್ಟು ಅದನ್ನ ಒಣಗಿಸಿದ್ರೆ ಏಲಕ್ಕಿ ಚೆನ್ನಾಗಿ ಬರುತ್ತೆ. ಫುಲ್ ಕಾಯಿ ಕಾಯಿ ಕಿತ್ಬಿಟ್ರೆ ಅದು ಕ್ವಾಲಿಟಿ ಇರಲ್ಲ ಅಂತೆ, ಅಷ್ಟು ಚೆನ್ನಾಗಿ ಇದಾಗಿರಲ್ಲ, ಸ್ಮೆಲ್ ಇರಲ್ಲ ಅಂತ ನಮ್ಮ ನಮ್ಮಮ್ಮ ಹೇಳಿದ್ರು. ಇಲ್ಲೇ ಪಕ್ಕದಲ್ಲಿ ಕಬ್ಬು ಹಾಕಿದ್ದಾರೆ. ಎಲೆ ಬಳ್ಳಿ, ಇದು ಎಲೆ ಬಳ್ಳಿನ ಅಡಿಕೆ ಮರಕ್ಕೆ ಹಬ್ಸಿರೋದು. ಅಡಿಕೆ ಮರ ಫುಲ್ ಲೆಂತ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ದೂರ ಹೋಗಿ ಹಿಡ್ಕೊಂಡಿದ್ದೀನಿ ಅದನ್ನ ವೀಡಿಯೋನ. ನನಗೆ ಅಷ್ಟು ಇದು ಮಾಡೋಕ್ಕಾಗಲಿಲ್ಲ, ಝೂಮ್ ಮಾಡೋಕ್ಕೆಲ್ಲ. ನೋಡಿ, ಪಕ್ಕದ ಮನೆ ಪಕ್ಕದಲ್ಲೇ ರೋಸ್ ವುಡ್ ಇದೆ, ಫುಲ್ಲು ಒಣಗೋಗ್ಬಿಟ್ಟಿದೆ ಫ್ರೆಂಡ್ಸ್ ಇದು. ಅದೊಂದು ಭಯ ನಮಗೆ, ಮಳೆಗಾಲ ಬಂತು ಅಂದರೆ ಎಲ್ಲಿ ಮನೆ ಮೇಲೆ ಬಿದ್ದುಬಿಡುತ್ತಪ್ಪ, ಮನೆ ಮೇಲೆ ಬಿದ್ದುಬಿಡುತ್ತಪ್ಪ. ಇದಂತೂ ನಾನು ಚಿಕ್ಕದ್ರಿಂದನೂ ಇದೆ ಆ ರೋಸ್ ವುಡ್ ಮರ. ನೋಡಿ, ಈ ಗಿಡಗಳು ರೋಸ್ ವುಡ್ ಪಕ್ಕದಲ್ಲಿ ಹಾಕಿದ್ದಾರೆ. ಇದಂತೂ ಈ ಮರ ಚಿಕ್ಕದ್ರಿಂದನೂ ಇದೆ. ಫಾರೆಸ್ಟ್ ಆಫೀಸರ್ವ್ರಿಗೆ ಹೇಳಬೇಕು, ಅವ್ರು ನಾವೇ ಕಟ್ ಮಾಡ್ಕೊಂಡೋಗಿ ಹಾಕಬೇಕು ಅವ್ರ ಹತ್ರ. ಅವರೇನು ಇದು ಮಾಡಲ್ಲ. ನಮ್ಮ ಮನೆ ಸೇಫ್ ಆಗಿರಬೇಕು ಅಂದರೆ ನಾವು ಕಟ್ ಮಾಡ್ಕೊಂಡು ಹೋಗ್ಬೇಕು. ಸಪೋಟ ಇದು ಹಲಸಂದೆ ಅಂತಾರಲ್ಲ ಫ್ರೆಂಡ್ಸ್, ಹಲಸಂದೆ ಕಾಳು, ಹಲಸಂದೆ ಕಾಯಿ. ಸೊ ಇದು ಮಾಮೂಲಿ ಚೆಂಡು ಹೂವು ಅಲ್ಲ, ಇದು ಚೆಂಡು ಹೂವು ಥರನೇ ಇನ್ನೊಂದು ಹೂವು ಬರುತ್ತೆ. ಸೊ ಅದು ನೋಡಿ, ಬೀನ್ಸ್ ಹಾಕಿದ್ದಾರೆ ನಮ್ಮಮ್ಮ, ಚೆನ್ನಾಗಿ ಬಂದಿದೆ ಬೀನ್ಸ್. ಬೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ. ನಾನು ಹಂಗೆ ಸುಮ್ಮನೆ ಒಂದು ರೌಂಡು ಊರಿಗೆ ಹೋಗಿದ್ನಲ್ವ, ಒಂದು ಒಂಥರ ಫ್ರೆಶ್ನೆಸ್ ಸಿಗುತ್ತೆ ಯಾವಾಗಲೂ. ಹೋಗೋದೇ ರೇರಾಗಿ, ನಂಗೆ ರಜೆ ಸಿಕ್ಕಿದಾಗಲೇ ಹೋಗೋದು ನಾನು. ಎರಡು ಮೂರು ದಿನ ರಜೆ ಸಿಕ್ಕಿದ್ರೆ ಮಾತ್ರ ಹೋಗ್ತಿದ್ದೆ, ಇಲ್ಲಾಂದ್ರೆ ಏನು ಹೋಗಲ್ಲ ನಾನು. ಹಂಗಾಗಿ ಹೋಗಿದ್ನಲ್ವ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಬಂದೆ, ನಿಮಗೆಲ್ಲ ತೋರಿಸೋಣ ಅಂತ. ನೋಡಿ ಹೆಂಗಿದೆ ಅಂತ ನೋಡಿ ಫ್ರೆಂಡ್ಸ್. ಇದು ಕೆಸ ಅಂತ, ಇದು ಒಂಥರ ಮೆಡಿಷನ್ ಮೆಡಿಷನ್ ಇದು, ಎಲ್ಲದಕ್ಕೂ ಒಳ್ಳೆಯದು. ಇದ್ರ ಗಡ್ಡೆಲೂ ನಾವು ಪಲ್ಯ ಮಾಡ್ತೀವಿ, ಪಲ್ಯ ಸಾಮ್ ಒಂಥರ ಗೊಜ್ಜು ಆ ಥರ ಎಲ್ಲ ಮಾಡ್ತೀವಿ ಕಸ ಕೆಸಿನ ಗಡ್ಡೆಲಿ. ಆ ಎಲೆಲೂ ನಾವು ಇದು ಮಾಡ್ತೀವಿ, ಏನು ಸಾಂಬಾರೆಲ್ಲ ಮಾಡ್ತೀವಿ. ತೋರಿಸ್ತೀನಿ ನೆಕ್ಸ್ಟ್ ನಿಮ್ಗೆ ಅಲ್ಲಿ ಇದೆ, ತೋರಿಸ್ತೀನಿ ನೋಡಿ. ಇದು ನೋಡಿ ಅಡಿಕೆ ಮರ, ಎಲೆ ಬಳ್ಳಿ ಹಬ್ಸಿದ್ರಲ್ಲ ಅಡಿಕೆ ಮರ ಇಷ್ಟು ದೂರ ಬಂದು ಹಿಡ್ಕೊಂಡಿದ್ದೀನಿ ನಾನು. ಈ ಅಡಿಕೆ ಮರ, ಅಡಿಕೆ ಎಲೆ, ಏಲಕ್ಕಿ ಎಲ್ಲ ಮನೆ ಹತ್ರ ಇದೆ. ಹಣ್ಣುಗಳು ನೋಡಿ, ಇದು ಬಸಳೆ ಸೊಪ್ಪು, ಇದು ಬಸಳೆ ಸೊಪ್ಪು ಹಂಗೆ ಒಂದು ಹಳೆ ಕೊಟ್ಟಿಗೆ ಇತ್ತು, ಅದ್ರ ಮೇಲೆ ಸುಮ್ಮನೆ ಹಬ್ಸಿದ್ದಾರೆ. ನಾವಂತೂ ಇದೆಲ್ಲ ಬಿಟ್ಬಿಟ್ಟು ಯಾವ ಮೋಹನ ಮುರಳಿ ಕರೆಯಿತು ಅಂತ ಸಿಟಿ ಕಡೆ ಓಡಿ ಬಂದ್ಬಿಟ್ಟಿರ್ತೀವಿ. ಸೊ ಈಗ ಅಲ್ಲಿ ಹೋದಾಗ ಎಷ್ಟು ಮಿಸ್ ಮಾಡ್ಕೋತಿದೀವಿ ಅನ್ಸುತ್ತೆ. ನುಗ್ಗೆ ಸೊಪ್ಪು, ಇದು ನುಗ್ಗೆಕಾಯಿ ಟೈಮಲ್ಲಿ ಕಾಯಿ ಆಗುತ್ತೆ, ಸೊಪ್ಪು ಟೈಮಲ್ಲಿ ಸೊಪ್ಪು ಕಿತ್ಕೋಬೋದು.
ಒಂದು ಸ್ವಲ್ಪ ಮರ ಏನಕ್ಕೂ ಬಿದ್ದೋಗ್ಬಿಟ್ಟಿದೆ. ಇದು ಕೆಸ ನೋಡಿ, ಇದು ಇದ್ರ ಗಡ್ಡೆ ಅಂತೂ ತುಂಬ ಒಳ್ಳೇದು. ಹೀಟು ಸ್ವಲ್ಪ ಒಳ್ಳೇದು, ಈ ಟೈಮಲ್ಲಿ ಚಳಿಲೆಲ್ಲ ತಿನ್ಬೋದು. ಪಪಾಯ ಮರ ಇದೆ ಅಲ್ಲೇ. ಇದೆಲ್ಲ ಅಪ್ಪ ಅಮ್ಮ ಇಬ್ಬರೇ ಮೇಂಟೈನ್ ಮಾಡ್ತಾರೆ ಇದನ್ನು ನೀಟಾಗಿ. ಅದು ನಮ್ಮಪ್ಪ ಅಂತೂ ಬೇರೆಯವರು ಕೆಲಸ ಮಾಡೋದನ್ನು ಅಷ್ಟು ಬೇಗ ಒಪ್ಕೊಳ್ಳಲ್ಲ. ನೋಡಿ, ಇದು ಕುಂಬಳಕಾಯಿ, ಕುಂಬಳು, ಸಿಹಿ ಕುಂಬಳದ್ದು ಕುಡಿ. ಇದರಲ್ಲಿ ಸಾಂಬಾರು ಮಾಡೋದು ಸಖತ್ ಟೇಸ್ಟಿಯಾಗಿರುತ್ತೆ. ಕುಡಿನೆಲ್ಲ ತಗೊಬಿಟ್ಟು ಸಾಂಬಾರು ಮಾಡಿದ್ರೆ ಭಾರಿ ಟೇಸ್ಟ್ ಇರುತ್ತೆ. ಆದ್ರೂ ಟೇಸ್ಟೇ ಬೇರೆ, ಮಾಮೂಲಿ ಸೊಪ್ಪು ಸಾಂಬಾರು ಥರ ಆಗಲ್ಲ. ನೋಡಿ, ಇದು ಕಾಫಿ ಕಾಯಿ ತೋರಿಸ್ತಾ ಇರೋದು. ತೋಟದ ಹತ್ರ ಹೋಗ್ಲಿಲ್ಲ, ಮನೆ ಹತ್ರನೇ ಇದ್ದಿದ್ದು ತೋರಿಸ್ತಿದ್ದೀನಿ ನೋಡಿ. ಕಾಫಿ ಕಾಯಿ ಇದು ಹಣ್ಣಾಗಿಲ್ಲ, ಇದನ್ನೇನು ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಇದು ನಾವೇ ಕುಯ್ಕೋಬೇಕು. ಇದು ನೋಡಿ, ಹಣ್ಣಾಗಿರೋ ಗಿಡದ್ದು ಎಲ್ಲ ಹಣ್ಣಾಗಿರ್ಲಿಲ್ಲ, ಕೆಲವು ಹಣ್ಣಾಗಿದ್ವು, ಕೆಲವು ಹಣ್ಣಾಗಿರ್ಲಿಲ್ಲ. ಇದನ್ನ ನಾವು ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಇದು ನಾವೇ ಕುಯ್ಬೇಕು. ನಾವೇನು ಹೋಗಲ್ಲ, ಅಪ್ಪಾಜಿ ಅಮ್ಮನೇ ಕುಯ್ಕೋತಾರೆ. ಇದು ನೋಡಿ ಮೆಣಸು. ತೋಟಕ್ಕೆ ಹೋದಾಗ ನಾನು ನಿಮ್ಗೆ ಫುಲ್ಲು ವಿಡಿಯೋ ಮಾಡಿ ತೋರಿಸ್ತೀನಿ. ಅದೇ ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ ನನಗೆ, ಯಾಕೆ ಹೋದ್ವಿ, ಯಾಕೆ ಬಂದ್ವಿ ಅಂತ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದೆಲ್ಲ ಅಮ್ಮ ನನಗೋಸ್ಕರ ಮೈಸೂರಿಗೆ ತೊಗೊಂಬರಕ್ಕೆ ಅಂತ ಸೊಪ್ಪು, ಬೀನ್ಸು, ಹೀರೆಕಾಯಿ, ಕುಂಬಳಕಾಯಿ ಎಲ್ಲನೂ ಶೆ ನೋಡಿ ಕುಂಬಳ ಸೊಪ್ಪು ತೊಗೊಂಡಿದ್ದೀನಿ ನಾನು ಸಾಂಬಾರು ಮಾಡೋದಕ್ಕೆ. Thank you friends, thank you so much ನನ್ನ ವೀಡಿಯೋನ ಕೊನೆ ತನಕ ನೋಡಿದ್ದಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.